ಛಾವಾ ಈ ಚಲನಚಿತ್ರ ನೋಡಕ್ ಬಂದಿದ್ದೀವಿ ನಾವು. ಛಾವಾ ಅಂದ್ರೆ ಸಿಂಹದ ಮರಿ, ಸಿಂಹದ ಮರಿಗೆ ಛಾವಾ ಅಂತ ಹೇಳ್ತಾರೆ. ಸಿಂಹ ಯಾವ್ದು ಹಾಗಾದ್ರೆ? ಛತ್ರಪತಿ ಶಿವಾಜಿ ಮಹಾರಾಜರು ಸಿಂಹ. ಸಿಂಹದ ಅಂದ್ರೆ ಶಿವಾಜಿಯ ಮಗ ಸಂಭಾಜಿ. ಸಂಭಾಜಿ ಅಂದ್ರೆ ಈಗ ಛಾವಾದ ಸಿನಿಮಾ ನೀವು ನೋಡ್ ನೋಡಕ್ ಬಂದಿದ್ದೀರಿ. ಡಾಕ್ಟರ್ ಮಾನೆ ಅವರು ಇವತ್ತಿನ ಈ ಏನು ಒಂದು ಚಿತ್ರ ಇದೆ, ಆ ಚಿತ್ರದ ಪೂರ್ಣ ನಾನು ಇವತ್ತು ಯಾರು ಬರ್ತಾರ ಅವ್ರಿಗೆಲ್ಲರೂ ಉಚಿತವಾಗಿ ನನ್ನ ಜ ನನ್ನ ಇದರಿಂದ ನಾನು ಮಾಡ್ತೀನಿ ಅಂತ ಹೇಳಿ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಅವರಿಗೆ ಶ್ರೀರಾಮ ಸೇನೆ ಸಂಘಟನೆಯಿಂದ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ.
धर्मवीर संभाजी महाराज की।
ಈ ಚಿತ್ರ ನಿಮಗೆಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ನೀವು ಈ ಚಿತ್ರವನ್ನ ಕೊಡ್ತಾರೆ. ಸೊ ಇಟ್ಕೊಳ್ಳಿ, ಮನೆಯಲ್ಲಿ ಹೋಗಿ ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ಅದಕ್ಕೆ ಕರೆಕ್ಟಿನಿಂದ ಹಾಕಿ. ಡಾಕ್ಟರ್ ಮಾನೆ ಅವ್ರು ಹೇಳಿದಾರೆ, ನೀವು ಎಷ್ಟು ಬೇಕಾದಷ್ಟು ಪ್ರಿಂಟ್ ಮಾಡಿ ನಾ ದುಡ್ಡು ಕೊಡ್ತೀನಿ ಅಂತ ಹೇಳಿದಂತವ್ರು ಒಂದು ಲಕ್ಷ ಪ್ರಿಂಟ್ ಮಾಡಿದ್ವಿ, ನೀವೇನೂ ಗಡಬಡ, ಎಲ್ಲರಿಗೂ ಸಿಗುತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನುವಂಥ ಭಾವನೆಯಿಂದ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ, ಗಟ್ಟಿ ಆಗ್ಬೇಕಾಗಿದೆ, ಧೈರ್ಯದಿಂದ ಇರಬೇಕಾಗಿದೆ. ಸೊ ಆ ದೃಷ್ಟಿಯಿಂದಲೇ ಇವತ್ತು ಡಾಕ್ಟರ್ ಮಾನೆಯವರು ಮರಾಠ ಮಂಡಳದ ಅಧ್ಯಕ್ಷರಿದ್ದಾರೆ. ಸೊ ಯಾವುದೇ ದೇಶಭಕ್ತದ ಕಾರ್ಯ ಇರಲಿ, ಯಾವುದೇ ಹಿಂದೂ ಸಂಘಟನೆಯ ಕಾರ್ಯ ಇರಲಿ, ಅದಕ್ಕೆ ತಾವು ಸ್ವತಃ ಮುಂದೆ ಬಂದು ಎಲ್ಲ ರೀತಿ ತನು ಮನ ಧನದಿಂದ ಸಹಕಾರ ಕೊಡುವಂತ ಡಾಕ್ಟರ್ ಮಾನೆಯವರಿಗೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಹೇಳಿ, ಸೊ ಎಲ್ಲರೂ ಕೂಡ ಈ ಫೋಟೋವನ್ನು ನಿಧಾನವಾಗಿ, ಶಾಂತವಾಗಿ, ಸಮಾಧಾನವಾಗಿ ತಗೊಂಡು ಜೈ ಶ್ರೀರಾಮ್,
जय जय श्री राम।
ಧರ್ಮವೀರ ಸಂಭಾಜಿ
संभाजी महाराज की,
ರಾಷ್ಟ್ರವೀರ
संभाजी महाराज की।
बोलो पार्वती
फतेह हर हर महादेव।
जय भवानी,
जय शिवाजी।